ಪಾಶ್ಚಿಮಾತ್ಯ ದೇಶಗಳೊಳಗ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಾಗತೈತಂತ. Islam ಧರ್ಮ ಸ್ವೀಕಾರ ಮಾಡ್ಬೇಕು ಅನ್ನೋ ಕೂಗಿನ ಜೋಡಿ ಅಲ್ಲಿ ತಾರತಮ್ಯದ ಅಪರಾಧಗಳು ಹೆಚ್ಚಾಗಕತ್ತವಂತ. ಒಂದೊಂದು ವರದಿ ನೀವು ನೋಡಿದ್ರ ಒಂದಕ್ಕಿಂತ ಒಂದು ಶಾಕ್ ಆಗ್ತೀರಿ. ಪಾಶ್ಚಿಮಾತ್ಯ ದೇಶಗಳೊಳಗ ಮುಸ್ಲಿಮರು Islam ದೇಶ ಕಟ್ಟಾಕ್ ಹೊಂಟಾರ. ಯಾಸೀರ್ ಖಾದಿ ಹೇಳೋ ಮಾತು ಕೇಳಿದ್ರ ಅಂಜಿಕಿ ಬರ್ತೈತಿ. ಯುದ್ಧ ಇಲ್ದ Islam ದೇಶ ಕಟ್ಟೋ ಕನಸು ನನಸಾದ್ರ ಯಾರಿಗೂ ಉಳ್ಗಾಲಿಲ್ಲ. ನಮಸ್ಕಾರ ರೀ. ಜಗತ್ತ ತನ್ನ ಅಸ್ತಿತ್ವ ಕಳ್ಕೊಳಕತ್ತೈತೇನೋ ಅನ್ನೋ ಅನುಮಾನ ಶುರು ಆಗ್ಯಾವ. ಜಗತ್ತನ ಇಸ್ಲಾಂಮಯ ಅಕ್ಕೈತೇನೋ ಅನ್ನೋ ಭಯಾನು ಎಲ್ಲರಲ್ಲಿ ಆತಂಕ ಸೃಷ್ಟಿ ಮಾಡ್ಸೈತಿ. ಅಲ್ಲ, ಈಗ್ಯಾಕಿಂತ ಒಂದು ಪ್ರಶ್ನೆ ಕಾಡತೈತಪ್ಪ ಅಂತ ಅನ್ಕೊಂಡ್ರ ಒಬ್ರು ಮಾತಾಡ್ಯಾರ ಇದ್ರ ಬಗ್ಗೆ, ಮಹಾನ್ ವ್ಯಕ್ತಿಗಳು. ಹಿಂಗಾಗಿ ಇಂಥದ್ದೊಂದು ಅನುಮಾನ, ಭಯ, ಆತಂಕ ಸೃಷ್ಟಿ ಆಗ್ಯಾವ. ಯಾಸೀರ್ ಖಾದಿ ಅನ್ನೋ ಪಾಕ್ ಅಮೆರಿಕನ್ ಸ್ಕಾಲರ್ ಮಾತಾಡ್ಯಾರ. ಸತ್ಯ ಬಿಚ್ಚಿಟ್ಟನ ಯಪ್ಪ, ಏನೂ ಮಾಡಿಲ್ಲ. ಏನ್ ಹೇಳ್ತಾರ ಗೊತ್ತೇನ್ರಿ? ಯುದ್ಧ ಮಾಡಲ್ದ ಜಗತ್ತನ್ನ ಗೆಲ್ಲಬೇಕು, ಏನೂ ಲಾಸ್ ಇಲ್ದ ಜಗತ್ತು ನಮ್ಮ ವಶದಾಗಿರ್ಬೇಕು, ಇಸ್ಲಾಂಮಯ ಆಗಬೇಕು, ಹಂಗೆಲ್ಲರೂ ಕೆಲಸ ಮಾಡ್ಬೇಕು ಅಂತ. ಮೊದಲಿಂದಾನು ಈ ರೀತಿನ ಅವ್ರು ಕೆಲಸ ಮಾಡ್ಕೊಂಡ್ ಬರಾಕತ್ತಾರ ಅಂತ ಭಾಳ ಮಂದಿ ಮಾತಾಡಿದ್ರು. ಇವ್ರು ಮಾತಾಡಿರೋದು ಭಾಳ ಕರೆ ಅನ್ನಿಸ್ತೈತಿ. ಯಾಕಂದ್ರ ಅಂಕಿ ಅಂಶಗಳನ್ನ ಹೇಳ್ಕೊಂತ ಹೋಗ್ತಾರ. ಬ್ರಿಟನ್ ಒಳಗ ಮೊದಲು ಯಾರು ಇರ್ಲಿಲ್ಲ, ಈಗ ಬ್ರಿಟನ್ ಎಲ್ಲ ಅರ್ಧಕ್ಕರ್ಧ ಮುಸ್ಲಿಮಯ ಆಗೈತಿ. ಈ ರೀತಿ ಹೇಳ್ಕೊತ ಹೋದ್ರ ಆತಂಕ ಯಾವ ಮಟ್ಟಕ್ಕೆ ಹೆಚ್ಚಬಾರ್ದ್ರಿ. ನೀವು ಅವ್ರ ಮಾತನ್ನ ಒಂದ್ಸಲ ಕೇಳಿಸ್ಕೊಂಬರ್ರಿ.
I was completely blown away. Hamburg and Berlin, more than 10% Muslim. When I was driving down Hamburg, my host said to me, in this one street that we're driving, there are over 50 musallas. 50 in this few miles, one street, one main street, 50 areas to pray. I said, no, no, you got to be 15. No, 50, he said. Frankfurt, which is the hub of international trade, you will be completely blown away. It is estimated 15% of Frankfurt is Muslim. Unbelievable.
ಕೇಳಿಸ್ಕೊಂಡ್ರಲ್ಲ, ಇವ್ರ ಬಾಯಾಗ ಪಾಶ್ಚಿಮಾತ್ಯ ದೇಶಗಳು ಬಂದು, ಬ್ರಿಟನ್, ಯುರೋಪ್ ಈ ಥರದ್ದೆಲ್ಲ ಯಾಕೆ ಬಂದು? ಯಾಕಂದ್ರ ಅವೆಲ್ಲ ಈಗ ಇಸ್ಲಾಂಮಯ ಆಗಾಕತ್ತಾವ, ಆಗ್ಯಾವು ಕರೆ. ಅದಕ್ಕೆ ಈಗ ಅವ್ರ ಬಾಯಾಗ ಇಂಥ ಮಾತು ಬಂದು. ನಾನು ಇದ್ರ ಬಗ್ಗೆ ನಿಮ್ಗೆ ಉದಾಹರಣೆ ಸಮೇತ ಹೇಳ್ಕೊತ ಹೋಗ್ತೀನಿ, ಅವಾಗ ನಿಮಗೊಂದು ಕ್ಲಾರಿಟಿ ಸಿಗ್ತೈತಿ, ಹೌದು ಇವ್ರು ಮಾತಾಡಿದ್ದು ಖರೆ ಐತಿ ಅಂತ. ಈ ಪಾಶ್ಚಿಮಾತ್ಯ ದೇಶಗಳೊಳಗ Islam ಜನಸಂಖ್ಯೆ ಹೆಚ್ಚಾಗಿ ಆಯಾ ದೇಶದಾಗ ಯಾವ್ಯಾವ ರೀತಿ ಉದ್ವಿಗ್ನತೆ ಉಂಟಾಗೈತಿ, ಅಲ್ಲಿನ ಮಂದಿಗೆ ಏನು ಪ್ರಭಾವ ಬೀರತೈತಿ, ಅಲ್ಲಿನ ಮಂದಿ ಅವ್ರ ಆಚರಣೆ ಅವ್ರ ಸಂಸ್ಕಾರ ಎಲ್ಲ ಹೆಂಗ ನಶಿಸಿ ಹೊಂಟೈತಿ, ಇದ್ರ ಬಗ್ಗೆ ಎಲ್ಲ ನಿಮಗೆ ಒಂದು ಅಂದಾಜು ಸಿಗ್ತೈತಿ. ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರ ಪಾಶ್ಚಿಮಾತ್ಯ ದೇಶಗಳಿಗೆ ಇಸ್ಲಾಂದವರು ವಲಸೆ ಹೋಗಾಕತ್ತಿರೋದು. ನಾ ಇವತ್ತು ಏನ ಹೇಳಿದ್ರು ಎಲ್ಲಾನು ಒಂದು ರಿಸರ್ಚ್ ಮಾಡಿ ವರದಿ ಮಂಡನೆ ಆಗಿರುತ್ತಲ್ಲ, ಆ ವರದಿಗಳನ್ನ ಹೇಳ್ತೇನೆ. PU research ವರದಿ ಪ್ರಕಾರ, ಅಂದ್ರೆ 2015 ವರದಿ ರೀ ಇದು. ಆ ವರದಿ ಪ್ರಕಾರ 2010ರಾಗ ಜಾಗತಿಕವಾಗಿ ಮುಸ್ಲಿಂ ಜನಸಂಖ್ಯೆ 1.6 ಬಿಲಿಯನ್ ಇತ್ತು.
2050ರಷ್ಟಕ್ಕ ಇದು 2.8 ಬಿಲಿಯನ್ ಆಗೋದೈತಿ ಅನ್ನೋ ನಿರೀಕ್ಷೆ ಐತಿ. ಅಂದ್ರ 73% ಬೆಳವಣಿಗೆ ಆಗೋದೈತಿ. ಇದಕ್ಕಿನ್ನ ಶಾಕಿಂಗ್ ಇನ್ನೊಂದ್ ಏನ್ ಸಿಗ್ತೈತಿ ಹೇಳ್ಬಿಡ್ರಿ. ಬಹಳ ದೊಡ್ಡ ಶಾಕಿಂಗ್ ಐತ್ರಿ. ಅವರು ಡಬಲ್ 50% ಹೆಚ್ಚಾಗತ್ತಿಲ್ಲ, 73% ಹೆಚ್ಚಾಗೋ ದಿಕ್ಕಿನೊಳಗ ಸಾಗಾಕತ್ತಾರ. ಇಲ್ಲಿ ನೋಡ್ರಿ, ಇನ್ನೊಂದು ವರದಿ ಐತಿ. FRA ಪ್ರಕಾರ, ಅಂದ್ರ European Union Fundamental Rights Agency ವರದಿ ಪ್ರಕಾರ 2017ರ ವರದಿ ರೀ ಇದು. ಯುರೋಪ್ನ ಕೆಲವು ದೇಶಗಳೊಳಗ ಮುಸ್ಲಿಮರ ವಿರುದ್ಧ ತಾರತಮ್ಯ ಮತ್ತು ದ್ವೇಷ ಭಾಷಣ ಘಟನೆಗಳು ದಾಖಲಾಗ್ಯಾವಂತ. ಹಿಂದೆಂದೂ ದಾಖಲಾಗಿರ್ಲಿಲ್ಲ ಈ ರೀತಿ ಇಷ್ಟೊಂದು ದ್ವೇಷ ಭಾಷಣಗಳು. ನಾವೇ ಶ್ರೇಷ್ಠ ಅಂತ ಹೇಳಿ, ನಮ್ಮ ಧರ್ಮನ ಶ್ರೇಷ್ಠ ಅಂತ ಹೇಳಿ ಭಾಷಣ ಮಾಡಿ ಇಲ್ಲಿ ತನಕ ಆಗದೆ ಇರೋವು ಈ ಸಲ ಹೆಚ್ಚಾಗ್ಯಾವ ಅಂತ ವರದಿ ಆಗೈತಿ. ಇನ್ನು ನೆಕ್ಸ್ಟ್ USNನ FBIನ 2023ರ ದ್ವೇಷದ ಅಪರಾಧಗಳ ಅಂಕಿಅಂಶಗಳ ಪ್ರಕಾರ ನೋಡೋದಾದ್ರ ಧಾರ್ಮಿಕ ದ್ವೇಷಕ್ಕ 100%ದೊಳಗ 15% ಅಷ್ಟ ಮುಸ್ಲಿಮ್ರ ಮೇಲೆ ದೂರ್ ದಾಖಲಾಗ್ಯಾವ, ಅವು ರುಜುವಾತು ಆಗ್ಯಾವಂತ್ರಿ. ಇನ್ನ ಯುರೋಪ್ ಒಳಗ 2023ರದ UK ಗೃಹ ಸಚಿವಾಲಯದ ವರದಿ ಪ್ರಕಾರ ಧಾರ್ಮಿಕ ದ್ವೇಷದ ಅಪರಾಧಗಳಿಗೆ 25%ಕ್ಕಿಂತ ಹೆಚ್ಚಿಗೆ ಮುಸ್ಲಿಮ್ರ ಅದಾರಂತ. ಆ ಅಪರಾಧಗಳೂ ರುಜುವಾತಾಗ್ಯಾವಂತ. ಇನ್ನು ಅಮೇರಿಕಾದಾಗಿಂದ ಹೇಳೋದಾದ್ರ 2023ರಾಗ CAIR ವರದಿ ಪ್ರಕಾರ, ಅಂದ್ರ Council on American Islamic Relations Muslims, ಈ ವರದಿ ಪ್ರಕಾರ ಮುಸ್ಲಿಮ್ಸ್ ವಿರುದ್ಧನ ದೂರುಗಳ ಸಂಖ್ಯೆ ಜಾಸ್ತಿ ಐತಂತ. 56% ಅಷ್ಟ ದೂರುಗಳ ಸಂಖ್ಯೆ ಪ್ರಮಾಣ ಹೆಚ್ಚಾಗೈತಂತ 2022ಕ್ಕೆ ಹೋಲಿಸಿದ್ರೆ ಇದು. ಈಗ ಸದ್ಯದ ಪರಿಸ್ಥಿತಿಗಳನ್ನ ಅಲ್ಲಿ ಗಮನದಿಂದ ನೋಡಿದ್ರೆ ನಾವು 7ರಿಂದ 14%ಗ ಇದೆಲ್ಲ ಏರಿಕೆ ಆಗೋದೈತಂತ. ಏನ್ ಅಪರಾಧಗಳ ಸಂಖ್ಯೆ ಆಗಿರ್ಬೋದು, ಅವರ ಜನಸಂಖ್ಯೆ ಆಗಿರ್ಬೋದು, ಒಟ್ನಾಗ ಪಾಶ್ಚಿಮಾತ್ಯ ದೇಶಗಳು Islam ದೇಶಗಳಾಗಿ ಕನ್ವರ್ಟ್ ಆಗಾಕ ಇನ್ನು ಭಾಳ ವರ್ಷ ಬೇಕಾಗಿಲ್ಲ ಅಂತ ಅಲ್ಲಿನ ಮಂದಿ ವಿಷಾದ ವ್ಯಕ್ತಪಡ್ಸಾಕತ್ತಾರ. ಇದೆಲ್ಲ ನೋಡಿದ್ಮೇಲೆ ಪರಿಸ್ಥಿತಿ ಎಷ್ಟು ಗಂಭೀರ ಐತಿ ಅನ್ನೋದನ್ನು ಆದಷ್ಟು ಬೇಗ ಜಗತ್ತು ಅರ್ಥ ಮಾಡ್ಕೊಬೇಕು. ಆ ಯಾಸೀರ್ ಖಾದಿ ಅವ್ರು ಹೇಳ್ದಂಗೆ ಏನರೇ ಯುದ್ಧ ಇಲ್ದ ಅವರು ಜಗತ್ತು ಗೆಲ್ಲೋ ಕೆಲಸದಾಗ ಮುಂದುವರೆದು ಸಕ್ಸಸ್ ಆದ್ರು ಅಂದ್ರ ಜಗತ್ತ ಇಸ್ಲಾಂಮಯ ಆಗೋದ್ರಾಗ ಎರಡು ಮಾತಿಲ್ಲ. ಎಷ್ಟು ಬೇಗ ಎಚ್ಚೆತ್ಕೋತೀವೋ ಅಷ್ಟು ಒಳ್ಳೇದು ಅನ್ನೋದು ಎಲ್ಲರ ಕಳಕಳಿ ಐತ್ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನೂ ಇಂಥವು ಹೆಚ್ಚಿನ ವಿಡಿಯೋ ನೋಡಕ Hosadigantha Digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.